ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಅಜಿತ್ತು ಭೂಮಿ ಜೋಡಿ ಹಕ್ಕಿಗಳಾಗಿ ಸೈಕಲ್ ಮೇಲೆ ನಿನ್ನ ನಗು ಹೂವಂತೆ ನಿನ್ನ ನಗು ಹಾಡಂತೆ ಅಂತೇಳಿ ಹಾಡ್ಕೊಡ್ತಾ ಇಬ್ರು ಕೂಡ ಜಾಲಿ ರೈಡ್ ಹೋಗ್ತಾ ಇರ್ತಾರೆ ಸೈಕಲ್ ಮೇಲೆ. ಅದು ಭೂಮಿ ಅಪ್ಪ ಕೊಡ್ಸಿರೋ ಸೈಕಲ್ ಮೇಲೆ. ಆ ಸೈಕಲ್ ಮೇಲೆ ಹೋಗಕ್ಕೂ ಕೂಡ ಒಂದು ಕಾರಣ ಇರುತ್ತೆ. ಭೂಮಿ ಬಹಳಷ್ಟು ನೊಂದಿರ್ತಾಳೆ. ಮನೆಯಲ್ಲಿ ಅಂಥದ್ದೇ ಒಂದು ಘಟನೆ ನಡೀತದೆ. ಅಜಿತ್ತು ಫೇಕು ಮನಸ್ವಿನಿ ರೂಪದಲ್ಲಿ ಬಂದಿದ್ದಾಳೆ ಅವಳು, ಅಶ್ವಿನಿ ಯಾವ ನರ್ಸು ಅಲ್ಲ ಏನು ಅಲ್ಲ ಅಂತ ಹೇಳಿ ಗಲಾಟೆ ಮಾಡ್ತಾನೆ. ಎಲ್ಲ ದಾಖಲಾತಿ ಸಮೇತ ಆ ಎಲ್ಲ ವಿವರಣೆನೂ ಕೂಡ ಕೊಟ್ಟರು ಕೂಡ ಈ ಕಡೆ ದೇವ್ಯಾನಿ ಯಾಕೆಂದ್ರೆ ನೆಲ್ ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ಹೇಳಿ ಅವಳ ಮಧ್ಯೆ ಬಂದ್ಬಿಟ್ಟು ಇಲ್ಲ ಅವಳೊಂದ್ ಮಾತು ಹೇಳೋದನ್ನ ಕೇಳು ಅಂತ ಹೇಳಿ ಹೇಳ್ತಾರೆ. ಸರಿ ಹೇಳು ಅಂತ ಅಂದಾಗ, ಅಪ್ಪ ನಾನು ವಿಧಿ ಇಲ್ದಲೆ ಊಟಕ್ಕೂ ಕೂಡ ಗತಿ ಇಲ್ದಲೆ ನಾನು ಆ ಕೆಲಸ ಮಾಡ್ಬೇಕಾಯ್ತು, ನನ್ನ ನರ್ಸ್ ಅಲ್ಲ, ಅಲ್ಲಿ ನನ್ನ ಡಾಕ್ಟ್ರು ಆಶ್ರಮಕ್ಕೆ ಯಾವಾಗ್ಲೂ ಬರ್ತಾ ಇದ್ರು, ಅವರೇ ಹೇಳೋರು ನರ್ಸ್ ಅಂತ ಹೇಳ್ಬಿಡು ಅಂತ ಹೇಳಿ, ಹಾಗಾಗಿ ಹೇಳ್ದೆ ಅಷ್ಟೇ ಅಂತ ಹೇಳಿ ಊಟಕ್ಕೆ ಗತಿ ಇಲ್ದಲೆ ಮಾಡ್ದ ಅಂತ ಹೇಳಿ ಸಿಂಪತಿಯಾಗಿ ಮಾತಾಡ್ತಾಳೆ ದೇವ್ಯಾನಿ. ಅದನ್ನು ಕೂಡ ಶ್ರವಣ್ ನಂಬಿಟ್ಟು ನನ್ನ ಮಗಳ ಮೇಲೆ ಅನುಮಾನ ಪಟ್ಟಂತ ನೀನು ಯಾವುದೇ ಇನ್ವೆಸ್ಟಿಗೇಷನ್ ಮಾಡಿಸೋ ಅವಶ್ಯಕತೆನೂ ಇಲ್ಲ, ನೀನು ನಮ್ಮ ತಂಟೆಗೂ ಬರಬೇಡ, ನನ್ನ ಮಗಳ ನನ್ನ ವಿಚಾರ, ನಾನು ಈ ಮನೆಯಲ್ಲಿ ಒಂದು ಕ್ಷಣ ಇರೋದಿಲ್ಲ ಅಂತ ಹೊರಡ್ತಾನೆ. ಹೊರಟಾಗ ಭೂಮಿ ಕಾಲಿಗೆ ಬಿದ್ದು ಬೇಡ್ಕೊಳ್ತಾಳೆ, ದೊಡ್ಡ ಸಾಹೇಬ್ರೆ ದಯಮಾಡಿ ಹೋಗ್ಬೇಡಿ, ಮನೆ ಬಿಟ್ಟು ಹೋಗ್ಬೇಡಿ, ಎಷ್ಟು ಬೇಡ್ಕೊಳ್ತಾಳೆ. ಅವನು ಕಾಲಲ್ಲಿ ಹೋದು ತನ್ನ ಮಗಳೇ, ನಿಜಕ್ಕೂ ಕೂಡ ಅಲ್ಲಿ ಬೇಡ್ಕೊಳ್ತಾ ಇರೋಳು ತನ್ನ ಮಗಳೇ ಅನ್ನೋ ಅಂಥದ್ದು ಕೂಡ ನಂಬದೇ ಇರುವಷ್ಟು ಮೂರ್ಖ ಆ ಪೊಲೀಸ್ ಆಫೀಸರ್ ಆಗಿದ್ದಾನೆ ನಿವೃತ್ತ. ಸರಿ ಒದ್ಬಿಟ್ಟು ಹೊಟ್ಟೋಗ್ತಾನೆ. ರಮಣು ಕೂಡ ಹೇಳ್ತಾನೆ ಬೇಡ ಬೇಡ ಅಂತ ಹೇಳಿ. ಸಂಗೀತನೂ ಕೂಡ ಹೇಳ್ತಾಳೆ, ಅಕ್ಕ ನಾನ್ ನನ್ನ ಗಂಡ ಮಗ ಹೋಗ್ತೀನಿ ಅಂತ ಅನ್ನೋದ್ಕಿಂತ ಮೊದ್ಲು ನಾವೇ ಹೋಗ್ತೀವಿ ಅಂತ ಹೇಳಿ ಹೊಟ್ಟೋಗ್ತಾನೆ. ಈ ಕಡೆ ಸ್ಟೇಷನ್ ಅಲ್ಲಿ ಅಜಿತ್ ಸತ್ಯಣ್ಣನ ಜೊತೆ ಹೇಳ್ತಾ ಇರ್ತಾನೆ, ಏನ್ ಸತ್ಯಣ್ಣ ಇದು, ಎಷ್ಟು ಮಟ್ಟಿಗೆ ನಂಬಿಸ್ತಾಳೆ, ಸ್ವಲ್ಪನಾದ್ರೂ ವಿವೇಕ ಬೇಡವಾ ನಮ್ಮ ಮಾವನಿಗೆ? ಬಾಲ್ಯದಿಂದಲೂ ನನ್ನನ್ನ ನೋಡ್ದಂತ ಮಾವ ನನ್ನನ್ನು ನಂಬಲ್ಲ, ಈಗ ನಿನ್ನೆ ಮೊನ್ನೆ ಬಂದ್ಬಿಟ್ಟು ನಾನೇ ಮನಸ್ಸು ನಿಂತಾಳಲ್ಲ, ಅದ್ ಹೇಗ್ ನಂಬ್ತಾ ಇದಾರೆ ಅಂತ. ಹಾಗೇನಪ್ಪ ಹಾಗಾಗ್ಬಿಟ್ಟಿದೆ. ಇದು ಹೇಗಾಗಿದೆ ಅಂದ್ರೆ ಅಜಿತ, ಯಾವುದೇ ತಂದೆ ಆದ್ರೂ ಕೂಡ ತನ್ನ ಮಗಳನ್ನ ಮಗಳಲ್ಲ ಅಂದಾಗ ಎಷ್ಟು ಕೋಪ ಬರುತ್ತೆ ತಂದೆ ಆದವನಿಗೆ, ಆ ತರ ಪರಿಸ್ಥಿತಿ ಶ್ರವಣ್ ಅವ್ರಿಗಾಗಿದೆ. ಅಲ್ಲಿ ಹಿಂದು ಮುಂದೆ ಯೋಚನೆ ಮಾಡುವಷ್ಟು ವಿವೇಚನೆ ಅವರಲ್ಲಿ ಉಳ್ಕೊಂಡಿಲ್ಲ, ಇದು ಫೇಕಾ ಸತ್ಯನಾ ಅನ್ನೋದು. ಅದಕ್ಕೋಸ್ಕರನೇ ಏನ್ ಮಾಡ್ತೀಯಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭೂಮಿ ಟೀ ತಗೊಂಡ್ ಬರ್ತಾಳೆ. ಅಲ್ಲ ಸಾಹೇಬ್ರೆ, ನೀವು ಆ ಮಾತು ಹೇಳೋದ್ಕಿಂತ ಮೊದ್ಲು ಯೋಚನೆ ಮಾಡ್ಬೇಕಿತ್ತು, ಅದಕ್ಕಿಂತ ಮೊದ್ಲು ಭೂಮಿ ಬಗ್ಗೆ ಮಾತಾಡಿರ್ತಾನೆ ಅಜಿತ್. ನಿಜಕ್ಕೂ ಆ ಭೂಮಿ ಎಷ್ಟು ಬೇಡ್ಕೊಂಡ್ರು ಸತ್ಯನ, ಅಷ್ಟು ಬೇಡ್ಕೊಂಡ್ರು ಕೂಡ ಒದ್ಬಿಟ್ಟು ಹೋಗ್ಬಿಟ್ರಲ್ಲ ನಮ್ಮ ಮಾವ ಅಂತ ಹೇಳಿ ಅಂದಿರ್ತಾನೆ. ಅಷ್ಟರಲ್ಲಿ ಭೂಮಿನೂ ಕೂಡ ಟೀ ತಗೋಬಿಡ್ತಾಳೆ. ಟೀ ತಗೊಂಡ್ ಬಂದ್ಮೇಲೆ ನೀವು ಮಾತಾಡೋದ್ಕಿಂತ ಮೊದ್ಲು ಯೋಚನೆ ಮಾಡಬಾರ್ದಾ, ತಗೊಳ್ಳಿ ಟೀನ, ಈ ಮೆಂಟ್ಲು ಸುಮ್ ಕೂತ್ಕೋ, ಏನು ಅಂತ ಹೇಳ್ತೀಯ, ಕರೆಕ್ಟಾಗಿ ನಾನು ಯೋಚನೆ ಮಾಡೇ ಮಾತಾಡಿರೋದು, ನಮ್ಮ ಮಾವ ಸರಿಯಾಗಿ ಯೋಚನೆ ಮಾಡ್ತಾ ಇಲ್ಲ ಅಷ್ಟೇ, ಅಂತ ಹೇಳಿ ಹೇಳ್ತಾನೆ. ಆದ್ರೂ ಕೂಡ ಅವಳು, ಆಯ್ತು ಬಿಡಿ, ಯಾಕೆ ಹೀಗಾಡ್ತೀರಾ ನೋಡು, ಒಂದ್ ಪಕ್ಷ ನೀನು ಮನಸ್ವಿನಿ ಅಂತ ಬಂದ್ರು ಕೂಡ ನಾನು ಹೋಗ್ಬಿಡ್ತೀನಿ ಆ ಕ್ಷಣದಲ್ಲಿ, ಆದ್ರೆ ನಾನು ಅವಳನ್ನ ನಂಬಕ್ ಸಿದ್ಧನಿಲ್ಲ. ಯಾಕೆಂದ್ರೆ ನಿನ್ನಲ್ಲಿ ಇರುವಂತ ಗುಣಗಳೆಲ್ಲ ನಮ್ ಶಾರದತ್ತೆನಲ್ಲಿದ್ದವು. ನಮ್ ಶಾರದತ್ತೆ ಅಷ್ಟು ಒಳ್ಳೆ ವ್ಯಕ್ತಿ, ಅವರ ಸಹನೆ ಸಂಯಮ ಆಗ್ಲಿ, ಜೊತೆಗೆ ಅವರ ಉದಾರತೆ ಆಗ್ಲಿ, ಅವರ ಒಳ್ಳೆತನ, ತಮ್ಮ ತನ ತಾವು ಬಿಟ್ಕೊಡ್ತಾ ಇರ್ಲಿಲ್ಲ ಯಾವತ್ತಿಗೂ, ಸ್ವಾಭಿಮಾನ, ಒಳ್ಳೆ ಗುಣ ಅವೆಲ್ಲ ನಿನ್ನಲ್ಲಿ ಕಾಣ್ತಾ ಇದ್ದೀನಿ ಭೂಮಿ. ಹಾಗಾಗಿ ನಾನು ನಿನ್ನನ್ನು ಅಷ್ಟು ಬೇಗ ನಂಬಿಡ್ತೀನಿ. ಬೇಕು ಸಾಹೇಬ್ರೆ, ನಾನ್ ಮನಸ್ವಿನಿನ? ಲೇ ಗುಗ್ಗು, ಮನಸ್ವಿನಿ ಅಂತ ಅಲ್ಲ, ನೀನ್ ಹಾಗೆ ಬಂದ್ರು ಕೂಡ ನಂಬೋಕ್ ನಾನು ಸಿದ್ಧನಿದ್ದೀನಿ ಅಂತ ಹೇಳ್ತಾನೆ. ಅದನ್ನ ಮಚ್ಚೆ ಹಿಡ್ಕೊಂಡು ಹಿಂಗ್ ಆಡ್ತಾರಲ್ಲ, ಏನ್ ಹೇಳೋದು ಸತ್ಯಣ್ಣ, ಮಚ್ಚೆನಾ ಅಂತಾಳೆ. ಆಗ ಮನಸ್ಸಿನಲ್ಲಿ ನನ್ನಲ್ಲೂ ಮಚ್ಚೆ ಇದೆ ಅಲ್ವಾ, ಇದನ್ನ ತಗೊಂಡೋಗಿ ನನ್ನ ತಂದೆ ತಾಯಿ ಮುಂದೆ ನಿಂತ್ಕೊಂಡು ನಾನೇ ನಿನ್ ಮಗಳು ಅಂತ ಮಚ್ಚೆ ತೋರಿಸಿದ್ರೆ ನಂಬ್ತಾರ? ಯಾಕೆ ಈ ಯೋಚನೆ ನನಗೆ? ಮೊದಲು ನನ್ನ ತಾಯಿ ಭಾಗ್ಯಮ್ಮನ್ ಬಿಡಿಸೋದ್ರ ಬಗ್ಗೆ ನಾನು ಆಲೋಚನೆ ಮಾಡ್ಬೇಕು. ಸರಿ ಸಾಹೇಬ್ರೆ, ತಗೊಳ್ಳಿ ಟೀನ ಅಂತ ಹೇಳಿ ಕೊಟ್ಬಿಟ್ಟು ಹೊರಟೋಗ್ತಾನೆ. ಹೊರಟೋಗ್ತಾಳೆ ಅವಳು. ಹೊರಟೋದ್ಮೇಲೆ ಈ ಕಡೆ ಶ್ರವಣ್ ಅವಳನ್ನ ಮನೆಗೆ ಕರ್ಕೊಂಡ್ ಬರ್ತಾನೆ. ಮನೆಗೆ ಕರ್ಕೊಂಡ್ ಬಂದಾಗ ಅವಳಿಗೆ ಏನ್ ಆರ್ತಿ ಎತ್ತಿ ಅವಳು ನಾಟಕನೇ ಶುರು ಮಾಡ್ತಾಳೆ. ಎಷ್ಟೋ ಸಾರಿ ಬಂದಂಗಿದೆ ಅಪ್ಪ ಅಂತಾಳೆ. ಅದಕ್ಕೆ ಇವನು ಮಂಗಾರ ಶ್ರವಣ್, ಹೌದಮ್ಮ, ಶಾರದಾಗ್ ಬಹಳ ಇಷ್ಟ, ನಾನು ನೀನು ಮೂವರು ಕೂಡ ಈ ಮನೆಗೆ ಬರ್ತಾ ಇದ್ವು. ಆ ಫೋಟೋ ಮುಂದೆ ನಿಂತ್ಕೊಂಡು ಅಮ್ಮ ಅಂತಾಳೆ. ಅಲ್ಲಿ ಎಲ್ಲೋ ಒಂದ್ ಕಡೆ ನನ್ನ ಮಗಳಿಗೆ ಮೋಸ ಆಗ್ತಾ ಇದೆ ಅನ್ನುವಂಥದ್ದು ನಿಜವಾದ ತಾಯಿ ಕರುಳಿಗೆ ಅಲ್ಲಿ ಚುಚ್ಚುದಂಗ ಆಗ್ತದೆ ಶಾರದಾಗೆ. ಅದೇ ನೋಡಿ ತಾಯಿಯೇ ಆ ಮಗಳ ಆ ಕರುಳ ಕುಡಿಯ ಸಂಬಂಧ ಇಷ್ಟು ಮಟ್ಟಿಗೆ ಇರುತ್ತೆ ಅನ್ನೋದನ್ನ ಅಲ್ಲಿ ಸಾಬೀತುಪಡಿಸ್ತಾ ಇದೆ ಶಾರದಾ. ಅಲ್ಲಿ ತತ್ಕ್ಷಣ ಅವಳ ಮನಸ್ಸಿಗೆ ಅಷ್ಟು ಕಸಿವಿಸಿ ಪ್ರಾರಂಭ ಆಗುತ್ತೆ. ಈ ಕಡೆ ಅಜಿತ್ ಯಾವಾಗ ಭೂಮಿ ಹೊರಕ್ಕೆ ಹೋಗ್ತಾಳೋ, ಹೋದ್ಮೇಲೆ, ಸತ್ಯಣ್ಣ ಇವಳೊಂಥರ ಒಳ್ಳೆ ಹುಡುಗಿ ಅಲ್ವಾ? ಹೌದಪ್ಪ ಹೌದು, ನಾನು ಅದನ್ನೇ ಹೇಳಿದ್ದು, ಪ್ರೇಮಲೋಕದ ಸತ್ಯನಪ್ಪ ಇದು. ಯಾರಾದ್ರೂ ಒಬ್ರು ಇಷ್ಟ ಆಗ್ತಾರೆ, ಅವ್ರು ಮಾಡೋ ಕೆಲ್ಸಗಳು, ಆಡೋ ಮಾತುಗಳು ಎಲ್ಲವೂ ಕೂಡ ಇಷ್ಟ ಆಗುತ್ತೆ ಅಂದ್ರೆ ಅದು ಪ್ರೇಮಲೋಕದ ಸತ್ಯ, ಅವರನ್ನ ಇಷ್ಟಪಡ್ತಾ ಇದ್ದಾರೆ ಅಂತ. ನೀನು ಭೂಮಿನ ಬಹಳ ಇಷ್ಟಪಡ್ತಾ ಇದ್ದೀ ಸತ್ಯಣ್ಣ, ಎಲ್ಲೋದ್ರು ಅಲ್ಲಿಗೆ ಬರ್ತೀರಾ. ಲೇ ಸಿದ್ದೇಶ, ಗಾಡಿ ತೆಗಿಯೋ, ರೌಂಡ್ಸ್ಗೆ ಹೋಗ್ಬೇಕು ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಹೊರ್ಗೋಕೆ ಅಂತ ರೌಂಡ್ಸ್ಗೆ ಹೋಕೆ ಅಂತ ಹೇಳಿ ಹೋಗ್ತಾರೆ. ಸತ್ಯಣ್ಣ ಆಯ್ತಪ್ಪ ಆಯ್ತು ಆಯ್ತು, ಎಷ್ಟು ದಿನ ನಡೆಸ್ತೀಯ ನಡ್ಸು ಅಂತೇಳಿ ಸುಮ್ಮನೆ ಆಗ್ತಾರೆ. ಇನ್ನು ಇದೆಲ್ಲ ಘಟನೆಗಳು ನಡೆದಿರೋದ್ರಿಂದ ಮನ್ಸಿಗೆ ಬಹಳ ಬೇಸರ ಆಗಿರುತ್ತೆ ಭೂಮಿಗೆ ಅನ್ನೋದು ಅವನಿಗೆ ಗೊತ್ತಿತ್ತು. ಹಾಗಾಗಿ ಭೂಮಿನ ಎಲ್ಲಾದ್ರೂ ಒಂದು ಹೊರ್ಗಡೆ ಹಾಗೇನೆ ಹೊರ್ಗಡೆ ಸುತ್ತಾಡ್ಕೊಂಡು ಬರೋಣ ಅಂತ, ಅದು ಅವಳ ಅಪ್ಪನ ಕೊಡ್ಸಿರೋ ಸೈಕಲ್ ಬಹಳ ಇಷ್ಟ ಅನ್ನೋದು ಅಜಿತ್ಗೆ ಗೊತ್ತಲ್ಲ. ಅದೇ ಸೈಕಲ್ ತಗೊಂಡು ಆ ಸೈಕಲ್ ಮೇಲೆ ಕೂರ್ಸ್ಕೊಂಡು ನಿನ್ನ ನಗುವು ಹಾಡಂತೆ ನಿನ್ನ ನಗುವಂತೆ ಅಂತ ಹೇಳಿ ಹಾಡು ಹಾಡ್ಕೊಡ್ತಾ ಅವಳು ಜಾಲಿಯಾಗಿ ರೈಡ್ ಓಡ್ತಾನೆ. ಅದು ಅವ್ರ ಅಪ್ಪ ಕೊಡ್ಸಿರೋ ಸೈಕಲಲ್ಲಿ ಕೂರ್ಸ್ಕೊಂಡು ಏನು ಅವನನ್ನ ಹಪ್ಕೊಂಡು ಕೂತ್ಕೊಳ್ತಾಳೆ. ಅವನಿಗೂ ಖುಷಿ ಎಲ್ಲೋ ಒಂದ್ ಕಡೆ. ಇನ್ನು ಫೇಕ್ ಮನಸ್ವಿನಿ ಬಗ್ಗೆ DNA test ಮಾಡಿಸ್ಬೇಕು ಅನ್ನೋ ಆಲೋಚನೆ ಕಿಂಚಿತ್ತೂ ಕೂಡ ಬಂದಿಲ್ಲ. ಸುಮ್ಮನೆ ಯಾಕೆ ಫೇಕ್ ಹೇಳ್ಬೇಕು ನಾವು?
ಆ ಥರದ ಮನಸ್ಸು ಇಲ್ವೇ ಇಲ್ಲ ಅವ್ನಿಗೆ ಇನ್ನೂ ಕೂಡ. ಮುಂದೇನಾದ್ರೂ ಬಂದ್ರು ಬರ್ಬೋದು ಆ ಥರ. ಆ ಕತೆ ಏನೇನೆಲ್ಲ ತಿರುವು ಪಡ್ಕೊಂಡ್ರು ಪಡ್ಕೋಬೋದು ಕುತೂಹಲಕಾರಿಯಾಗಿ. ಅದು ಈಗಂತೂ ಸುಂದರವಾಗಿ ಮೂಡಿ ಬರ್ತಾ ಇದೆ. ಇವರ ಒಡನಾಟ ಇನ್ನೂ ಕೂಡ ಹೆಚ್ಚಾಗ್ತಾ ಇದೆ. ಇಂತಹ ಈ ಒಂದು ಸುಂದರ ಸಂಚಿಕೆಯನ್ನ ನೋಡಿ ಎಲ್ಲರ ಆಶೀರ್ವಾದ ನನ್ನ ಮೇಲಿರಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.